ಒಂದು ಕಂಪ್ನಿಲಿ ಐದು ವರ್ಷ ಕೆಲಸ ಮಾಡಿದ್ರೆ ಆ ಕಂಪ್ನಿ GRATUITY ಕೊಡಬೇಕು ಅನ್ನೋ ರೂಲ್ಸ್ ನಮ್ಮಲ್ಲಿದೆ. ಆದ್ರೆ ಇದನ್ನ ಒಂದು ವರ್ಷ ಮಾಡಿದ್ರೂ ಕೂಡ ಕೊಡಬೇಕು ಅಂತ ಹೊಸ ಲೇಬರ್ ರೂಲ್ಸ್ ನಲ್ಲಿ ಹೇಳಲಾಗಿದೆ ಅಂತ ನೆನ್ನೆ ಹೇಳಿದೆ. ಇದಕ್ಕೆ ಇನ್ನೊಂದಷ್ಟು ಕ್ಲಾರಿಟಿಯನ್ನು ಕೊಡುವಂತ ಟೈಮ್ ಇದು. ಇದು ಎಲ್ರಿಗೂ ಕೂಡ ಅನ್ವಯ ಆಗಲ್ಲ, ಬರೀ ಎಫ್ ಟಿ ಇ ಎಂಪ್ಲಾಯಿಗಳಿಗೆ ಮಾತ್ರ, ಫಿಕ್ಸ್ ಟರ್ಮ್ ಎಂಪ್ಲಾಯಿಗಳಿಗೆ ಮಾತ್ರ. ಹಾಗಾದ್ರೆ ಏನಿದು ಎಫ್ ಟಿ ಇ ಎಂಪ್ಲಾಯೀಸ್ ಅಂದ್ರೆ ಯಾರು, ಪರ್ಮನೆಂಟ್ ಎಂಪ್ಲಾಯೀಸ್ ಏನ್ ಡಿಫರೆನ್ಸ್ ಬರುತ್ತೆ? ಮೊದಲನೇದಾಗಿ GRATUITY ಅಂದ್ರೆ ಏನು ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ನಂಬರ್ ಒನ್, GRATUITY ಅಂತಂದ್ರೆ ನೀವು ಒಂದು ಕಂಪ್ನಿಲಿ ಒಂದು ಐದರಿಂದ ಹತ್ತು ವರ್ಷ ಕೆಲಸ ಮಾಡಿರ್ತೀರ, ಮಿನಿಮಮ್ ಐದು ವರ್ಷ ಕೆಲಸ ಮಾಡಿದ್ರೆ ಆ ಕಂಪ್ನಿ ಒಂದು ಟೋಕನ್ ಆಫ್ ಅಪ್ರಿಸಿಯೇಷನ್ ಅಂತ ನಿಮಗೆ ಒಂದಿಷ್ಟು ಅಮೌಂಟ್ ಅನ್ನ ಕೊಡುತ್ತೆ. ಸೊ ಅದು ನೀವು ಇಷ್ಟು ವರ್ಷಗಳ ಕಾಲ ಕಂಪ್ನಿಯ ಒಂದು ಆ, ಬೆಳವಣಿಗೆಗೆ ನೀವು ಸಾಥ್ ಕೊಟ್ರಿ, ಸೇವೆ ಮಾಡಿದ್ರಿ ಅನ್ನೋ ಒಂದು ಟೋಕನ್ ಆಫ್ ಅಪ್ರಿಸಿಯೇಷನ್ ಅವ್ರು ಕೊಡೋದು. ಸೊ ಇದು ಈಗ ಒಂದು ವರ್ಷಕ್ಕೆ ಮಾಡಲಾಗಿದೆ ಅಂತ ನಿನ್ನೆ ಲೇಬರ್ ರೂಲ್ಸ್ ಪ್ರಕಾರ ಇತ್ತು. ಆದರೆ ಇದು ಎಲ್ರಿಗೂ ಅನ್ವಯ ಆಗಲ್ಲ, ಬರೀ ಎಫ್ ಟಿ ಇ ಎಂಪ್ಲಾಯೀಸ್ಗಳಿಗೆ ಮಾತ್ರ, ಅಂದ್ರೆ ಫಿಕ್ಸ್ ಟರ್ಮ್ ಎಂಪ್ಲಾಯಿಗಳಿಗೆ ಮಾತ್ರ, ಪರ್ಮನೆಂಟ್ ಎಂಪ್ಲಾಯಿಗಳಿಗೆ ಇಲ್ಲ. ಹಾಗಾದ್ರೆ ಏನಿದು ಎಫ್ ಟಿ ಇ ಎಂಪ್ಲಾಯೀಸ್ಗಳು ಯಾರು? ಫಾರ್ ಎಕ್ಸಾಂಪಲ್, ನೀವು ಒಬ್ಬ ಕಾಂಟ್ರಾಕ್ಟರ್, ಬಿಲ್ಡರ್, ಒಂದು ಬಿಲ್ಡಿಂಗ್ ಅನ್ನ ಕಟ್ಟೋದಿರುತ್ತೆ. ಸೊ ಅಲ್ಲಿ ಒಂದು ಪ್ರಾಜೆಕ್ಟ್ ಮ್ಯಾನೇಜರ್ ಬೇಕಾಗಿರುತ್ತೆ. ಅವರು ಒಂದು ವರ್ಷಗಳ ಕಾಲ ಮಾತ್ರ ನಿಮಗೆ ಕೆಲಸಕ್ಕೆ ಬೇಕು. ಆ ಬಿಲ್ಡಿಂಗ್ ಕಟ್ಟಾದ್ಮೇಲೆ ಅವ್ರು ಬೇಡ. ಸೊ ಹಾಗಾಗಿ ಅವ್ರನ್ನ ಒಂದು ವರ್ಷಕ್ಕೆ ನೀವು ಹೈರ್ ಮಾಡ್ತೀರಾ. ಸೊ ಅವರು ಎಫ್ ಟಿ ಇ ಆಗ್ತಾರೆ, ಒಂದು ಫಿಕ್ಸ್ ಟರ್ಮ್, ಒಂದು ಫಿಕ್ಸ್ ಟೈಮಿಗೆ ಮಾತ್ರ ಅವ್ರು ನಿಮ್ಮ ಎಂಪ್ಲಾಯ್. ಸೊ ಅವರಿಗೆ ಒಂದು ವರ್ಷದ GRATUITYಯನ್ನು ನೀವು ಕೊಡಬೇಕಾಗತ್ತೆ. ನೀವೊಂದು ಕಂಪ್ನಿಲಿ ರೆಗ್ಯುಲರ್ ಆಗಿ ಕೆಲಸ ಮಾಡ್ತಿದ್ದೀರಾ ಐದಾರು ವರ್ಷಗಳಿಂದ, ಹತ್ತು ವರ್ಷಗಳಿಂದ ಅಂತಂದ್ರೆ ನಿಮ್ದು ಐದು ವರ್ಷನೇ ಇರುತ್ತೆ GRATUITY, ಒಂದು ವರ್ಷಕ್ಕೆ GRATUITY ಸಿಗಲ್ಲ. ಸೊ ಈ ಕನ್ಫ್ಯೂಷನ್ ಅನ್ನ ಕ್ಲಿಯರ್ ಮಾಡಬೇಕಾಗಿತ್ತು ನನಗೆ. ಸೊ ಅದಕ್ಕೋಸ್ಕರ ಈ ಒಂದು ಸ್ಪೆಷಲ್ ವಿಡಿಯೋನ ಮಾಡಿರೋದು. ಈಗ ನಿಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಸುತ್ತೆ. ಇದು ಪರ್ಮನೆಂಟ್ ಎಂಪ್ಲಾಯಿಗಳಿಗಲ್ಲ ಒಂದು ವರ್ಷದ GRATUITY, ಐದು ವರ್ಷ ಆಗಿರಲೇಬೇಕು ಪರ್ಮನೆಂಟ್ ಎಂಪ್ಲಾಯಿಗಳಿಗೆ. ಎಫ್ ಟಿ ಇ ಎಂಪ್ಲಾಯಿಗಳಿಗೆ ಮಾತ್ರ ಒಂದು ವರ್ಷದ ಈ GRATUITY, ಒಂದು ವರ್ಷ ಆದ್ರೂ ಕೂಡ GRATUITY ಕೊಡಬೇಕು ಅಂತ ಲೇಬರ್ ರೂಲ್ಸ್ ಹೇಳುತ್ತೆ. ನಮಸ್ಕಾರ.